ಹಾಗೇನೆ ನಮ್ಮ ಮೊನ್ನೆ ತಾನೇ ಸರ್ಕಾರದ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಕನ್ನಡ ಕರ್ನಾಟಕದಲ್ಲಿದ್ದಾಗ ಕನ್ನಡ ಮಾತಾಡಬೇಕು ಅನ್ನೋದು ಎಷ್ಟು ಮುಖ್ಯನೋ, ಕರ್ನಾಟಕದಲ್ಲಿ ಅಂಗಡಿಗಳು ಹಾಕೊಂಡಾಗ ಅದ್ರ ಮೇಲೂ ಕನ್ನಡ ಅಕ್ಷರಗಳಿರಬೇಕು. ಅದೇನೋ ಗೊತ್ತಿಲ್ಲ, ಕೆಲವರು ಕನ್ನಡ ಭಾಷೆನೇ ಬಿಟ್ಬಿಡ್ತಾರೆ. ಎಲ್ಲಿ ಯಾವುದಾದ್ರೂ ಒಂದು ಏರಿಯಾಗೆ ಹೋದರೆ ನಾವು ಯಾವ ಊರಿಗೆ ಬಂದಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಬೇರೆ ಸ್ಟೇಟ್ಗಳಿಗೆ ಹೋದರೆ, ಇಂಥ ಸ್ಟೇಟ್ಗೆ ಹೋದರೆ ಇಂಥ ಸ್ಟೇಟ್ ಆ ಅಕ್ಷರಗಳಿರುತ್ತೆ. ಆದರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಯಾಕೋ ಯಾಕೋ ಕನ್ನಡದ ಫಲಕಗಳನ್ನು ಹಾಕೋದಕ್ಕೆ ಸ್ವಲ್ಪ ಹಿಂದೇಟ್ ಹಾಕ್ತಾರೆ. ದಯವಿಟ್ಟು ಕನ್ನಡದ ಫಲಕನೂ ಹಾಕಿ, ಅದ್ರ ಕೆಳಗಡೆ ಯಾವ ಭಾಷೆ ಇದೆ, ಆಡಳಿತ ಭಾಷೆನೋ ಕಮ್ಯುನಿಕೇಷನ್ ಭಾಷೆನೋ ಹಾಕಿ. ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಎಲ್ಲರೂ, ದಯವಿಟ್ಟು ಅದನ್ನು ಹಾಕಿ ಅಂತ ಹೇಳ್ತಾ, ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜ್ ಅವ್ರು ಬಂದಿದ್ರೆ ಅವ್ರು ಹೆಂಗೆ ಮಾತನಾಡ್ತಾ ಇದ್ರು ನೋಡಿ. ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು, ಇವತ್ತಿನ ಸಿರಿಧಾನ್ಯ ಮೇಳ ನಮ್ಮದು, ನಮ್ಮದು, ನಮ್ಮದು. ಹೊಡಿರಿ ಒಂದು ಚಪ್ಪಾಳೆ ಜೋರಾಗಿ. ಹಾ, ಸಾಕು, ನಿಲ್ಸಿ. ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಒಂಟೆ ಮೆರವಣಿಗೆ ಮಾಡಿದ್ದೀನಿ, ನಾಯಿ ಮೆರವಣಿಗೆ ಮಾಡಿದ್ದೀನಿ, ಕತ್ತೆ ಮೆರವಣಿಗೆ ಮಾಡಿದ್ದೀನಿ, ಕುದುರೆ ಮೆರವಣಿಗೆ ಮಾಡಿದ್ದೀನಿ. ಯಾಕೆ? ಕರ್ನಾಟಕದ ಕನ್ನಡ ಉಳಿಸ್ಬೇಕು, ಬೆಳೆಸಬೇಕು. ನಾಳೆ ಈ ಸಿರಿಧಾನ್ಯದ ಬೆಳೆಗಳನ್ನ ಕೈನಲ್ಲಿ ಹಿಡ್ಕೊಂಡು ಏನ್ ನಮ್ಮ ಮಾನ್ಯ ಚೆಲುವರಾಯ ಸ್ವಾಮಿ ಅವರು, ಮಂತ್ರಿಗಳು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಅವರೆಲ್ಲರನ್ನು ಒಟ್ಟು ಕೂಡಿಸ್ಕೊಂಡು ಅವ್ರ ಥರನೇ ನಾನು ಸಿರಿಧಾನ್ಯದ ಪೈರುಗಳನ್ನು, ಅಂದರೆ ಅದರ ಬೆಳೆಗಳ ಒಂದು ಏನು ಬೆಳೆ ಇದೆ ಆ ಒಂದು ಪೈರುಗಳನ್ನ ಹಿಡ್ಕೊಂಡು, ಆ ಗಿಡಗಳನ್ನ ಹಿಡ್ಕೊಂಡು ನಾನು ರಾಜ್ಯಾದ್ಯಂತ ಸಿರಿಧಾನ್ಯ ಬೆಳೀರಿ ಬೆಳೀರಿ ಅಂತ ಹೋರಾಟ ಮಾಡಿ ಮಾಡ್ತೀನಿ. ಇಲ್ಲ ಅಂತಂದ್ರೆ ನಾಳೆಯಿಂದ ಕರೆಂಟ್ ಬಂದ್, ನೀರು ಬಂದ್, ಆಟೋ ಬಂದ್, ಲಾರಿ ಬಂದ್, ಮೈಕ್ ಬಂದ್, ಮಾತ್ ಬಂದ್, ಬೆಳಿಗ್ಗೆ ಎದ್ರೆ ಎರಡು ಬಂದ್ ಬಂದ್ ಬಂದ್. ಹಣ ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂದ್ರಲ್ಲ, ಏನು ಏನು ಹುಡುಗಾಟ ಆಡ್ತೀರೇನ್ರಿ? ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂತಂದ್ರೆ ಹಾಲ್ ಬಂದ್, ಪೇಪರ್ ಬಂದ್ ಅಷ್ಟೇ. ಯಾರು ಶೌಚಾಲಯ ಬಂದಂದ್ರು ಅದಲ್ಲ.